ಹಾಯ್ ಹಲೋ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಾಂ ಸರ್.
ಸರ್, ಮಹೀಂದ್ರ ಸುಪ್ರೋ ಗಾಡಿ ಕಳ್ಸಿಕೊಟ್ಟಿದ್ರಲ್ಲ, ಏನೈತ್ರಿ ಸರ್ ಮಾಡಲ್ ಇದು?
2019 ಐತೆ ಸರ್ ಗಾಡಿ.
ಓಕೆ, ಓನರ್ ಎಷ್ಟಾಗಿರಿ?
Second owner sir.
ತೊಗೊಳೋರು ತರಡಾ?
ಹಾಂ ಸರ್, ತೊಗೊಳಕ್ಕೆ ಸರ್.
ಓಕೆ, ರನ್ನಿಂಗೆಲ್ಲ ಎಷ್ಟಾಗೈತೆ ರೀ?
80,000 ಹೊಡೆ ಸರ್.
ಎಷ್ಟು ಸರ್?
80 ಮ್ಯಾಲೆ ಹೊಡೆ ಸರ್, 80.
80,000 ಚಿಲ್ಲರೆ ಹೊಡೈತ್ರಿ?
ಹ್ಞೂ ಸರ್.
ಓಕೆ, ಮೀಟ್ರ್ ರನ್ನಿಂಗ್ ಐತ್ರಿ ಸರ್?
ಹಾಂ, ರನ್ನಿಂಗ್ ಐತಿ sir meter.
Okay sir, tyre condition ಹೆಂಗೈತೆ ರೀ ಫ್ರಂಟ್ದು ಮತ್ತು ಬ್ಯಾಕ್ ಸೈಡ್ದು ಮತ್ತು ಸ್ಟೇಪ್ನಿ ಐದು ಟೈರ್?
ನಾಲ್ಕು ಟೈರ್ ಹೊಸ ಅದ ಸರ್, ಹಾಕ್ಸಿ ಒಂದು 2 ತಿಂಗಳು ಆಯ್ತು ಸರ್.
ಓಕೆ.
ಹ್ಞೂ ಸರ್, ಸ್ಟೆಪ್ನಿ ಐತಿ.
ಸ್ಟೇಪ್ನಿ ರೀ ಐತ್ರಿ?
ಹಾಂ ಸರ್, ಸ್ಟೆಪ್ನಿ ಅದ.
ಓಕೆ, ಮತ್ತು ಇಂಜನ್ ಕಂಡೀಷನ್, ಬಾಡಿ ಕಂಡೀಷನ್ ಹೆಂಗೈತೆ ರೀ?
ಬಾಡಿ ಕಂಡೀಷನ್ ಸರಿಯಾಗಿದೆ ಸರ್, ಏನಿಲ್ಲ ನೋಡಪ್ಲೆ.
ಓಕೆ, ಇಂಜನ್ ಕೆಲಸ ಎಲ್ಲ ಆಗೈತೆ ರೀ?
ಹಾಂ ಸರ್, ಎಲ್ಲ ಆಗೈತೆ ಸರ್.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ ಏನಾರ ಐತೇನು ರೀ ಸರ್, ಸಣ್ಣ ಪುಟ್ಟ ಮನೆ ಕೆಲಸ?
ಇಲ್ಲ ಇಲ್ಲ ಸರ್, ಏನೂ ಇಲ್ಲ ಸರ್.
ಏನೂ ಇಲ್ಲ ರೀ?
ಹಾಂ ಸರ್.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಲ್ಲ ರೀ, FC, insurance?
Insurance 2 ವರ್ಷ ಐತೆ ಸರ್ ಇನ್ನೂ ಪಾಸಿಂಗ.
ಹಾಂ ರೀ.
ಇನ್ಸೂರೆನ್ಸ್ ಇನ್ನೂ ಒಂದು 6 ತಿಂಗಳು ಅದ ಸರ್.
ಓಕೆ ಸರ್, ಏನು ಕೊಡ್ತೈತ್ರಿ ಸರ್ ನಿಮ್ಮ ಕೈಯಾಗ ಮೈಲೇಜ್ ಗಾಡಿ ಇವಾಗ?
ಇವಾಗ 20 ಕೊಡ್ತೇವೆ ಸರ್.
20 ಕೊಡ್ತೈತೆ ರೀ?
ಹಾಂ ಸರ್.
ಓಕೆ, ಮ್ಯೂಸಿಕ್ ಸಿಸ್ಟಮ್ ಐತೆ ಸರ್ ಗಾಡಿಗೆ?
ಹಾಂ, ಅದ ಸರ್.
ಓಕೆ, ಮತ್ತು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರಾ?
ಇಲ್ಲ ಸರ್, ಏನಿಲ್ಲ.
ಓಕೆ, ಸೀಟ್ ಕವರ್ ಎಲ್ಲ ಕರೆಕ್ಟ್ ಐತಲ್ಲ ರೀ?
ಹಾಂ ಸರ್, ಕರೆಕ್ಟ್ ಅದ ಸೀಟ್ ಕವರ್.
ಓಕೆ, ಇವಾಗ ಲೋನ್ದಾಗ ಐತೇನು ಫುಲ್ ಕ್ಯಾಶ್ದಾಗ ಐತ್ರಿ ಸರ್ ಗಾಡಿ ನಿಮ್ಮದು?
ಫುಲ್ ಕ್ಯಾಶ್ ಸರ್, ಲೋನ್ ಗೀಲ್ ಏನೂ ಇಲ್ಲ ಸರ್.
ಹಾಂ ರೀ.
ಹಾಂ.
ಹಾಂ, ಏನು ಹೇಳಕತ್ತೀರಿ ರೇಟ್ ಇದಕ್ಕೆ?
ಸರ್, ಮೂರುವರೆ ಹೇಳಕತ್ತೀವಿ ಸರ್.
3,50,000?
ಹಾಂ ಸರ್.
ಓಕೆ, ಕೊಡೋ ರೇಟ್ ಏನು ರೀ ಸರ್ ನಮ್ಮ ಕಡೆಯಿಂದ ಬಂದವ್ರಿಗೆ?
ಏನು ನಿಮ್ಮ ಕಡೆ ಬರ್ರಿ, ಏನು ಹೆಚ್ಚು ಕಮ್ಮಿ ಮಾಡಣ ಸರ್.
ಹೆಚ್ಚು ಕಡಿಮೆ ಅಂದ್ರೆ ಏನು ಮಾಡ್ತೀರಾ ಸರ್?
ಏನು ಸರ್, ಬಿಡಣ ಸರ್, ಏನು ರೀ ಹೆಚ್ಚು ಕಮ್ಮಿ. ಮೊದಲು ಗಾಡಿ ನೋಡಿ ಸರ್, ಗಾಡಿ ಸರಿಯಾಗಿದೆ. 100 ಕಿಲೋಮೀಟ್ರ್ ಹೋಗಿ ಬಂದು ನೋಡ್ಲಕ್ಕ ಸರ್ ಗಾಡಿ.
ಹಾಂ.
ಹಾಂ ಸರ್, ಗಾಡಿ ಇದು ಮಾಡಿದ್ರೆ.
ಓಕೆ ಸರ್, ಯಾಕಂದರೆ ಇವ್ರದ್ದು ಮಾರ್ಕೆಟಿಂಗ್ ಅಷ್ಟಿಲ್ಲ ಸರ್ ಇವಾಗ, ಅಶೋಕ್ ಲೇಲ್ಯಾಂಡ್ ಅವು ಇವು ಬಂದಿರೋ ಕಾರಣಕ್ಕಾಗಿ.
ಹಾಂ ಹಾಂ ಹಾಂ.
ಸ್ವಲ್ಪ ಬೇಡಿಕೆ ಕಡಿಮೆ ಬೇಡ್ತಾರೆ ಸರ್ ಇವಕ್ಕೆ ರೇಟ. ನೀವು ಒಂದು ಒಳ್ಳೆ ರೇಟ್ ಮಾಡಿಕೊಟ್ರೆ ಸೇಲ್ ಆಗ್ಬೋದು ಸರ್ ನಿಮ್ಮ ಗಾಡಿ.
ಹಾಂ ಸರ್, ಏನು ಮೂರು ಮೂರು ಇಪ್ಪತ್ತು ಹಂಗೆ ಬರವು ಸರ್.
3,20,000 ತನಕ ಬಂದರೆ ಬಿಡ್ತೀರಾ?
ಹಾಂ ಸರ್.
ಓಕೆ, ಹತ್ತಿರ ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ ಹೇಗೆ?
ಹೆಚ್ಚು ಕಮ್ಮಿ ಆಗುತ್ತೆ ಸರ್, ಬಂದ್ರೆ ಅಂದ್ರೆ ಪಾರ್ಟಿಗಳು ಬಂದ್ರೆ.
ಓಕೆ, ಗಾಡಿ ಮಾತ್ರ ಚೊಕ್ ಐತಲ್ಲ ರೀ ಸರ್, ಅಗದಿ ಕಂಡೀಷನ್?
ಗುಡ್ ಕಂಡೀಷನ್, ಏನು ಅದಕ್ಕೆ ಇದನ್ನೇ ಇಲ್ಲ ಸರ್. ಶೋರೂಮ್ ಕಂಡೀಷನ್ ಸರ್ ಗಾಡಿ ಅದು.
ಹ್ಞೂ. ಓಕೆ. ಹಾಂ ರೀ ಸರ.
ಶೋರೂಮ್ ಕಂಡೀಷನ್ ಸರ್ ಗಾಡಿ.
ಶೋರೂಮ್ ಕಂಡೀಷನ್ ಇಟ್ಟಿರಿ?
ಹಾಂ ಸರ್.
ಓಕೆ ಸರ್, ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ. 3,20,000ದಲ್ಲಿ ಕೂಡ ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ ಆದಷ್ಟು?
ಮಾಡಿಕೊಡ್ತೀವಿ ಸರ್ ಅಲ್ಲಿ.
ಓಕೆ ಸರ್, ತಮ್ಮ ಲೊಕೇಶನ್ ರೀ?
ಗುಲ್ಬರ್ಗದಿಂದ ಹಳ್ಳಿ ಬರ್ತದೆ ಸರ್, ಒಂದು 20 ಕಿಲೋಮೀಟ್ರ್ ಆಗುತ್ತೆ.
ಓಕೆ ಸರ್, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹಾಂ, ಇದೇ number sir.
Okay sir, update ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದರೆ ಆದಷ್ಟು ನೋಡಿಕೊಡಿ ಸರ್.
ಹಾಂ ಸರ್, ನಿಮ್ಮ ಕಡೆ ಬಂದರೆ ಕಮ್ಮಿ ಮಾಡಿಕೊಡ್ತೀನಿ.
Okay sir, thank you.